ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಶಿರಹಟ್ಟಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ವತಿಯಿಂದ ಪಟ್ಟಣದ ಪೇಟೆ ಹನುಮಪ್ಪ ಗುಡಿಯಿಂದ ಮೆರವಣಿಗೆ ಪ್ರಾರಂಭಿಸಿ ನೆಹರು ಸರ್ಕಲ್ ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ರಾಮಕೃಷ್ಣ ದೊಡ್ಮನಿ, ಮಾಜಿ ಶಾಸಕ ರಾಮಣ್ಣ ಲಮಾಣಿ, ಡಿಕೆ ಹೊನ್ನಪ್ಪನವರ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತ ದೊಡ್ಮನಿ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಸಿದ್ದರಾಮಯ್ಯವರ ವಿರುದ್ಧ ತನಿಖೆಗೆ ಅನುಮತಿ ನೀಡುವುದು ಅಸಂವಿಧಾನಿಕ ಮತ್ತು ಇದು ಬಿಜೆಪಿಯ ಷಡ್ಯಂತ್ರ. ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಿ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅವಕಾಶ ನೀಡಿರುವ ಆದೇಶವನ್ನು ಹಿಂಪಡೆಯಬೇಕೆಂದು ಕಾಂಗ್ರೆಸ್ ಕಾರ್ಯಕರ್ತರು ಆಗ್ರಹಿಸಿದರು. ಇದರಲ್ಲಿ ಕೇಂದ್ರ ಸರ್ಕಾರದ ಕೈವಾಡವಿದೆ. ರಾಜ್ಯಪಾಲರ ಈ ನಡೆಗೆ ಕಾಂಗ್ರೆಸ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಲಿದ್ದು ಕಾನೂನಾತ್ಮಕ ಹೋರಾಟ ನಡೆಸಲಿದೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಜಿಎಸ್ ಗಡ್ಡದೇವರಮಠ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹುಮಾಯೂನ್ ಮಾಗಡಿ, ಡಿಕೆ ಹೊನ್ನಪ್ಪನವರ್, ದೇವಕ್ಕ ಗುಡಿಮನಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷರು ನೀಲವ್ವ ಹುಬ್ಬಳ್ಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Basavaraj Navalgund, N K S T four news bureau, Shirahatti.
ಅಸತ್ಯದ ಪರವಾಗಿ, ಅಧರ್ಮದ ಪರವಾಗಿ ನಿಂತ್ಕೊಂಡಿಲ್ಲ. ನಾವು ಧರ್ಮದ ಪರವಾಗಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇವತ್ತೇನೋ ಬಿಜೆಪಿ ಅವರು ಕರೆ ಕೊಟ್ಟಿದಾರಂತೆ, ಅದು ಅಧರ್ಮದ ವಿರುದ್ಧ ಕರೆ. ಅದು ಕುಮಾರಸ್ವಾಮಿ ಐನೂರ ಐವತ್ತು ಎಕರೆ ವೆಂಕಟೇಶ್ವರ ಮಿನರಲ್ಸ್ ಅನ್ನೋ ಒಂದು ಹಗರಣದ ಸಿಕ್ಕಂದ ನೋಡ್ರಿ ಹೆಂಗೈತಿ. ಯಡಿಯೂರಪ್ಪನವರು ಜೈ ಬಿಟ್ಕೊಟ್ರಲ್ಲ ಮುಖ್ಯಮಂತ್ರಿ ಸ್ಥಾನ ಅಂತ ಕೇಳಾಕತ್ತಾರ. ಯಡಿಯೂರಪ್ಪನ ಕೇಸ ಬೇರೆ, ಸಿದ್ದರಾಮಯ್ಯನವ್ರ ಕೇಸ ಬೇರೆ. ನಾವೆಲ್ಲ ಕಾಂಗ್ರೆಸ್ನವ್ರು ಹೇಳ್ಬೇಕದನ್ನ. ಯಡಿಯೂರಪ್ಪನವ್ರಿಗೆ ಲೋಕಾಯುಕ್ತವರು ಇಪ್ಪತ್ತು ಕೋಟಿ ಚೆಕ್ ಅನ್ನ ಸ್ವಂತ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿ ಅದನ್ನ ಎನ್ಕ್ವೈರಿ ಹಾಕಿ ಗೋರ್ಮೆಂಟ್ ಸಂಸ್ಥೆ ಏನದವಲ್ಲ, Lokayukta, C B I, E D ಇಂದ ತನಿಖೆ ಮಾಡಿಸಿ ಇದು ಹೌದು ಸಾಬೀತು ಅಂದ ಮೇಲೆನ ಹಂಸರಾಜ್ ಭಾರದ್ವಾಜ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ತನಿಖೆ ಆದ್ಮೇಲೆ ಗೌರ್ಮೆಂಟ್ನವರು ಇದು ತನಿಖೆಗೆ ಸಾಬೀತಾಗಿದೆ, ಇವರು ಅಪರಾಧಿ ಅಂತ ಹೇಳಿ ಮೇಲ್ನೋಟಕ್ಕೆ ಕಂಡು ಬಂದಿದೆ ಅಂದ ಮೇಲೆ ಯಡಿಯೂರಪ್ಪಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಮಾಡಿದ್ದಾರೆ. ಸಿ ಟಿ ರವಿ ಮಾತಾಡ್ತಾನ, ಪ್ರಾಸಿಕ್ಯೂಷನ್ಗೆ ಅನುಮತಿ ಮಾಡಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ವ್ಯವಸ್ಥೆದೊಳಗೆ ಹಂಗಲ್ಲ. ಸಿದ್ದರಾಮಯ್ಯಗೆ ಒಬ್ಬ ಅಬ್ರಾಹಿಂ ಅಂತ ಒಬ್ಬ ಫ್ರಾಡ್ ಅಂದ್ರೆ ಅವನ ಮೇಲೆ ಒಂದ್ ನೂರ ನೂರ ಹತ್ತು ಕೇಸುಗಳದವು, ಎಫ್ I R ದಾಖಲಾದೈತಿ. ಅಂತ ಮನುಷ್ಯ ಬಂದು ಒಬ್ಬ ಎಫ್ I R ಆದ ದಾಖಲಾದ ಆರೋಪಿ ಬಂದು ಅವನು ರಾಜಭವನಕ್ಕೆ ಹೋಗು ಕಂಪ್ಲೇಂಟ್ ಕೊಟ್ಟು ಮುಖ್ಯಮಂತ್ರಿಗೆ ನೀವು ಅವನ ಮೇಲೆ ಪ್ರಾಸಿಕ್ಯೂಷನ್ ಮಾಡ್ರಿ ಅಂತ ಹೇಳಿದಾಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಿರಲ್ಲ, ಗವರ್ನರ್ಗೆ ನಾಚಿಕೆ ಆಗಬೇಕು, ನಾಚಿಕೆ ಆಗಬೇಕು.
ಹೇಳಿದಲ್ಲ, ಜೊಲ್ಲೆ ಮೇಲೆ, ನಿರಾಣಿ ಮೇಲೆ, ಜನಾರ್ದನ್ ರೆಡ್ಡಿ ಮೇಲೆ ಕಾನೂನಾತ್ಮಕ ಸಂಸ್ಥೆಗಳು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಕೊಡ್ರಿ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತ್ ಮೂರೊಳಗೆ ಕೇಳಿದ್ರೆ ಇನ್ನೂವರೆಗೆ ಅನುಮತಿ ಕೊಟ್ಟಿಲ್ಲ, ಫೈಲ್ಗಳು ಹಂಗಾದವು. ಆದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಒಬ್ಬ ಅಬ್ರಾಹಿಂ ಅಂತ ಫ್ರಾಡ್ ಮನುಷ್ಯ ಪ್ರಾಸಿಕ್ಯೂಷನ್ ಅನುಮತಿ ಕೊಡಿದ್ರೆ ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರಲ್ಲ, ನಿಮ್ಮನ್ನ ರಾಜ್ಯಪಾಲ ಅನ್ಬೇಕು ಮತ್ತೆ ದನ ಕಾಯವ ಅನ್ಬೇಕು ನಿಮ್ಗ, ನೀವೇ ಹೇಳ್ರಿ. ಹೇಳಿದಾರೆ, ನೀವೆಲ್ಲ ಅರ್ಥ ಮಾಡ್ಕೋಬೇಕ. ನಿಮ್ಮ ಪಕ್ಷದವರ ವಿಧಾನಸಭೆಯಲ್ಲಿ ನಾ ಹೇಳಕತ್ತಿರೋದು, ಎಲ್ಲರ ರೋಡ್ ಮೇಲೆ ಹೇಳಿಲ್ಲ ಅವರು. ವಿಧಾನಸಭೆಯಲ್ಲಿ ಯಡಿಯೂರಪ್ಪನವರು ಮತ್ತು ಯಡಿಯೂರಪ್ಪನ ಮತ್ತೆ ಹೇಳಿದ್ದಾರೆ, ಹೋರಾಟ ನಡೀತಲ್ಲ ಮೈಸೂರು ಪಾದಯಾತ್ರೆ, ಏನಂತ ಹೇಳಿದ್ರು ಗೊತ್ತಾ? ಯತ್ನಾಳ್ ಹೇಳಿದಾರೆ. ನೀವು ಅವ್ರು ಹೇಳ್ರಿ ಉತ್ತರನ, ಏನಂತ ಹೇಳಿದ್ರು? ಮಾರಿಸಸ್ನೊಳಗ ಮತ್ತೊಂದ್ರೊಳಗ ಜೈಲಿಗೆ ಹೋಗಿ ಬಂದು ಕೋಟಿ ಗಂಟ್ಲೆ ಆಸ್ತಿ ಮಾಡಿ ಅಬ್ಜಿ ಗಂಟ್ಲೆ ಆಸ್ತಿ ಮಾಡಿದಂತವ್ರು ಸಿದ್ದರಾಮಯ್ಯನ ವಿರುದ್ಧ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ಅದು ಕೇಸೇ ಅಲ್ಲ, ಅಂತದ್ರ ವಿರುದ್ಧ ನಡೆಯಕತ್ತಿರಲ್ಲ, ನಾಚಿಕೆ ಆಗಬೇಕು ಅಂತ ಯಾರು ಹೇಳಿದಾರೆ? ನಿಮ್ ಪಕ್ಷದವ್ರೆ. ಯಾರು ಹೇಳಿದಾರೆ? ಬಸನಗೌಡ ಯತ್ನಾಳ್ ಹೇಳಿದಾರೆ. ನಿಮಗೇನ್ ಹೇಳಿದ್ರು? ಎಂಬತ್ಮೂರು ವಯಸ್ಸಿನಲ್ಲಿ ನಿಮ್ಮ ಮೇಲೆ ಲೈಂಗಿಕ ಆರೋಪ ಬಂದಿದೆ ಯಡಿಯೂರಪ್ಪನವ್ರೆ. ಎಂಬತ್ ಮೂರನೇ ವಯಸ್ಸಿನಲ್ಲಿ ಲೈಂಗಿಕ ಆರೋಪ ಆರೋಪ ಬಂದಿದೆ. ಆದ್ರೆ ಸಿದ್ದರಾಮಯ್ಯನ ಮೇಲೆ ಅಂತವ್ ಯಾವ ಆರೋಪಗಳು ಹಗರಣಗಳು ಇವತ್ತಿನವರೆಗೂ ಬರಕ್ ಸಾಧ್ಯ ಇಲ್ಲ, ಬರೋದು ಇಲ್ಲ. ಮೊನ್ನೆ ಮೈಸೂರಿನಲ್ಲಿ ಹೇಳಿದ್ದಾರೆ.
ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಆಡಳಿತವನ್ನು ನೋಡಿ ಇಡೀ ದೇಶದಲ್ಲೇ ಜಾರಿ ತರಬೇಕು ಅಂತ ಹೇಳಿ ಎಲ್ಲ ರಾಜ್ಯದಲ್ಲಿ ಮಾತನಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರನ್ನ ಹತ್ತಿಡ್ತಕ್ಕಂಥ ಕೆಲಸವನ್ನ ರಾಜಕೀಯವಾಗಿ ಕುತಂತ್ರದಿಂದ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನ್ ರಾಜ್ಯಪಾಲರ ಮುಖಾಂತರ ಅವ್ರಿಗೆ ವಿಚಾರಣೆ ಮಾಡ್ಬೇಕಂತ ಹೇಳಿ ಪ್ರಾಸಿಕ್ಯೂಷನ್ ಮಾಡ್ತಾ ಇದ್ದಾರೆ. ಇದನ್ನ ಬಲವಾಗಿ ನಾವು ಖಂಡಿಸ್ತಾ ಇದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೀವಿ. ಒಬ್ಬ ಜನಪ್ರಿಯ ನಾಯಕ, ಬಹುತೇಕ ಹದಿನಾಲ್ಕು ಪ್ಲಾಟ್ ಅಂತ ಏನ್ ಹೇಳ್ತಾರೆ, ಹದಿನಾಲ್ಕು ಪ್ಲಾಟ್ ಅಲ್ಲ, ಒಬ್ಬ ಮುಖ್ಯಮಂತ್ರಿ ಹದಿನಾಲ್ಕು ನೂರು ಪ್ಲಾಟ್ ತಗೋಬಹುದು, ಹದಿನಾಲ್ಕು ನೂರು ಪ್ಲಾಟ್ ಮಾಡಬಹುದು. ಆದ್ರೆ ಅವರು ನೂರು ಎಕರೆ ಹದಿನಾರು ಗುಂಟೆ ಲ್ಯಾಂಡ್ ಅನ್ನ ಅವರ ಧರ್ಮಪತ್ನಿಗೆ ಅವರ ತಮ್ಮ ಅದನ್ನ ದಾನವಾಗಿ ಕೊಟ್ಟಿರ್ತಕ್ಕಂಥದ್ದು, ಅದನ್ನ ಮುಡಾದವರು ಅಕ್ವೈರ್ ಮಾಡಿಕೊಂಡು ಅದರ ಬದಲಾಗಿ ಹದಿನಾಲ್ಕು ಪ್ಲಾಟ್ ಕೊಟ್ಟಿದ್ದ ಹೊರತಾಗಿ ಇದರಲ್ಲಿ ಯಾವುದೇ ಅನ್ಯಾಯ ಇಲ್ಲ, ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿ ನಾವು ನೀವಲ್ಲ, ಏನು ಸಂತೋಷ್ ಹೆಗಡೆ ಅವರು ನಿವೃತ್ತ ನಿವೃತ್ತ ಲೋಕಾಯುಕ್ತ ಜಡ್ಜ್ ಜಸ್ಟಿಸ್ ಹೇಳಿದ್ದಾರೆ. ಇದರಲ್ಲಿ ಬಾಯಿ ಮಾತು ಮಾತಾಡೋದು ಬೇರೆ, ನೀವು ವಾಸ್ತವಿಕವಾಗಿ ರೆಕಾರ್ಡ್ ಅನ್ನು ನೋಡ್ರಿ, ಎಲ್ಲಾ ರೆಕಾರ್ಡ್ ಅನ್ನು ನೋಡಿದ್ರೆ ಎಲ್ಲಿಯೂ ಕೂಡ ಆ ಸಿದ್ದರಾಮಯ್ಯ ಅವ್ರ ಮೇಲೆ ಒಂದು ಸಣ್ಣ ಕಪ್ಪು ಚುಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ಯಾರ. ಆದ್ರೂ ಕೂಡ ಇವರೆಲ್ಲ ತಮ್ಮ ಬಂಡತನವನ್ನ ಬಿಡದೆ ನಾವು ಬಿಜೆಪಿಯವರು ಏನಾದ್ರೂ ಮಾಡಿ ಸಿದ್ದರಾಮಯ್ಯನವರು ಹತ್ತಿಡಬೇಕು. ಯಾಕಂದ್ರೆ ಇಂಥ ಸಣ್ಣದ ಒಂದು ಏನಾದ್ರೂ ಸಿಗೋದ್ ಸಹಿತ ಕಷ್ಟ ಅಂತ ಹೇಳಿ ಅವ್ರ ಮೇಲೆ ಯಾವ ಅಪವಾದನೂ ಇಲ್ಲ, ಯಾವ ಏನು ಬರಕ್ ಸಾಧ್ಯನೇ ಇಲ್ಲ. ಇದನ್ನೇ ಒಂದು ಸುಳ್ಳನ್ನ ಸತ್ಯ ಮಾಡಿ ಅವ್ರನ್ನ ಹತ್ತಿಡ್ಬೇಕು ಅಂತ ಏನ್ ನಡೆಸಿದಾರೆ, ಇದನ್ನ ಬಲವಾಗಿ ಖಂಡಿಸ್ತಾ ಇದ್ದೀವಿ. ಹಾನ್.
ಬಿಜೆಪಿ ಜೆಡಿಎಸ್ ಅವರ ವಿರುದ್ಧ ಇವತ್ತು ತಾವೇನು ಈ ಒಂದು ಗಡ್ಡದೇವ್ರ ಮಠ ಸಾಹೇಬರ ಮೇಲೆ ಏನು ಆರೋಪವನ್ನ ಮಾಡ್ತಾ ಇದ್ದಾರೆ, ಆರ್ ಎಸ್ ಎಸ್ ನವರು ನಮ್ಮ ಒಂದು ಅಹಿಂದ ನಾಯಕನ ಮೇಲೆ ತೇಜಾವತಿ ಮಾಡ್ಬೇಕಂತ ಹೇಳಿ ಅವ್ರ ಮೇಲೆ ಏನು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಆರೋಪದ ವಿರುದ್ಧ ನಾವು ಬಂಡಾಯ ಇವತ್ತೇನ ಎದ್ ಬಂದೀವಿ. ಇದರ ಪರಿಣಾಮ ಅವ್ರಿಗಿನ್ನೂ ಗೊತ್ತಿಲ್ಲ. ಬಿಜೆಪಿ ಅವರಿಗಾಗಿರ್ಲಿ, ಆರ್ ಎಸ್ ಎಸ್ ನವರಿಗಾಗಿರ್ಲಿ, ಜೆಡಿಎಸ್ ನವರಿಗಾಗಿರ್ಲಿ, ಕಾಂಗ್ರೆಸ್ ನಲ್ಲಿ ಬಹಳ ಸಮಾಧಾನ, ಬಹಳ ಶಿಸ್ತಿನ ಪಕ್ಷ ಇದು. ನಮ್ಮ ನಾಯಕರು ಬಹಳ ಸಮಾಧಾನದಿಂದ ನಮಗ ಕರೆಯನ್ನ ಕೊಟ್ಟಿರೋದ್ರಿಂದ ನಾವು ಬಹಳ ಸಮಾಧಾನ ಸಮಾಧಾನವಾಗಿರೋ ಇದ್ದೀವಿ. ಆದ್ರೆ ಬಡವರ ಬಂದು ನಮ್ಮೆಲ್ಲರ ನಾಯಕರು ಬರೀ ಅಹಿಂದ ನಾಯಕರಲ್ಲ, ಅವರು ಪ್ರತಿ ಸಮಾಜದ ಪ್ರತಿ ಒಬ್ಬರ ಒಂದು ಜನಪ್ರಿಯ ಮುಖ್ಯಮಂತ್ರಿಗಳು. ಅಂತವರ ತಂಟೆಗೆ ನೀವೇನಾದ್ರೂ ಬಂದ್ರೆ, ನಾವೇನಾದ್ರೂ ನೀವ್ ಎದ್ರೆ ನಿಜವಾಗ್ಲೂ ನೀವ್ ಯಾರು ಉಳಿಯಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಏಳಿಗೆ ಜೊತೆಗೆ ಕಾಂಗ್ರೆಸ್ ಪಕ್ಷದ ಏಳಿಗೆಯನ್ನ ನಿಮ್ಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನುಡಿದಂತೆ ನಡೆಯುವ ಸರ್ಕಾರ ಯಾವ್ದಾದ್ರು ಇದ್ರ ಅದು ಕಾಂಗ್ರೆಸ್ ಸರ್ಕಾರ. ಇವತ್ತು ನಾವೇನು ನುಡಿದ್ವಿ ಆ ಪ್ರಕಾರ ಬಡವರಿಗಾಗಿ ನಾವು ಅಕ್ಕಿನ ಕೊಡೋದಾಗಿರ್ಲಿ, ಮಹಿಳೆಯರಿಗಾಗಿ ಬಸ್ಸನ್ನ ಫ್ರೀ ಕೊಡೋದಾಗಿರ್ಲಿ, ಮಹಿಳೆಯರ ಬದುಕಿಗಾಗಿ ಎರಡು ಸಾವಿರ ರೂಪಾಯಿ ಕೊಡೋದಾಗಿರ್ಲಿ, ಯುವಕರಿಗಾಗಿ ಯುವ ನಿಧಿಯನ್ನ ಕೊಡೋದಾಗಿರ್ಲಿ, ವಿದ್ಯುತ್ ಫ್ರೀಯನ್ನ ಕೊಡೋದಾಗಿರ್ಲಿ, ಅವುಗಳನ್ನೆಲ್ಲ ಸಹಿಸ್ಕೊಳಕ್ ನಿಮ್ಗೆ ಆಗ್ತಾ ಇಲ್ಲ. ಅವರ ಸಲುವಾಗಿ ಈ ಒಂದು ಯೋಜನೆಗಳ ತಂದಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು ಅವರ ವಿರುದ್ಧ ನೀವೇನು ಸಿದ್ದರಾಮಯ್ಯನವರ ವಿರುದ್ಧ ನೀವೇನು ಪಿತೂರಿಯನ್ನ ಮಾಡ್ತಾ ಇದ್ದೀರಿ, ಜನ ನಿಮ್ಮನ್ನ ಸುಮ್ಮನೆ ಬಿಡೋಂಗಿಲ್ಲ. ಈಗಾಗ್ಲೇ ನಿಮ್ಮನ್ನ ಮನೆ ಕಳ್ಸ್ಯಾರ ಅವರು, ಆದ್ರೂ ನಿಮ್ಗಿನ್ನೂ ಬುದ್ಧಿ ಬರ್ತಾ ಇಲ್ಲ. ಆದ್ರೂ ಕೂಡ ನೀವು ಸಿದ್ದರಾಮಯ್ಯನವರ ಮೇಲೆ ಆರೋಪವನ್ನ ಮಾಡ್ತಾ ಇದ್ರಿ. ಬಂಧುಗಳೇ, ನಾವು ಕಾಂಗ್ರೆಸ್ಸಿನ ಎಲ್ಲ ಅಭಿಮಾನಿಗಳು, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಕಾರ್ಯಕರ್ತರು ಮೂಲೆ ಮೂಲೆಗಳದಾರ, ಹಳ್ಳಿ ಹಳ್ಳಿಗಳದಾರ. ಯಾರಾದ್ರೂ ನಾವು ನಾಯಕರೇನಾದ್ರೂ ತಪ್ಪು ಮಾಡ್ಬೋದು, ಆದ್ರೆ ನಿಜವಾದ ಕಾರ್ಯಕರ್ತರು ಹಳ್ಳಿಯಲ್ಲಿ ನದೀರಿ ಕಾಂಗ್ರೆಸ್ ಅಲ್ಲಿ, ಅವ್ರೇನಾದ್ರೂ ಎದ್ರ ನೀವು ಉಳಿಯಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸಿದ್ದರಾಮಯ್ಯನವರು ಯಾವುದೇ ಆರೋಪ ಅವ್ರು ಮಾಡಿದ್ರು ಕೂಡ ಸಿಂಹ ಯಾವಾಗ್ಲೂ ಸಿಂಹನ, ನೀವೆಲ್ಲ ಬೋನ್ನಾಗ ಇಟ್ರು ಸಿಂಹನವರು, ನೀವು ಬಲಿ ಹಾಕಿದ್ರು ಸಿಂಹನ, ನೀವು ಅವ್ರನ್ನ ಏನು ಮಾಡ್ಕೊಳಕ್ ಆಗಂಗಿಲ್ಲ. ಅವ್ರು ಎದ್ದು ಬಂದೇ ಬರ್ತಾರ. ಅವ್ರ ಮೇಲೆ ಸುಳ್ಳು ಆಪಾದನೆ ಇದೆ, ಅದನ್ನ ಅವರು ಸುಳ್ಳು ಅಂತ ಸಾಬೀತು ಪಡಿಸೇ ಪಡಿಸ್ತಾರ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮಹಿಳೆಯರಿಗೆ, ತಾಯಂದ್ರಿಗೆ ತವರ ಮನೆ ಹುಡುಗರು ಕೊಡೋದು ತಮ್ಗೆಲ್ಲ ಗೊತ್ತಿರೋ ಹಾಗೆ ಮಾನ್ಯ ಸಿದ್ದರಾಮಯ್ಯನವರ ಪತ್ನಿಗೆ ಅವರ ತಮ್ಮ ಕೊಟ್ಟಂತ ಈ ಉಡುಗೊರೆಯನ್ನ ಕೂಡ ನೀವು ಪ್ರಶ್ನೆ ಮಾಡ್ತೀರ ಅಂದ್ರ ನೀವ್ ಎಷ್ಟು ನೀಚರಿರ್ಬೋದು ಅನ್ನೋದನ್ನ ಎಲ್ಲ ಜನ ನಿಮ್ಮನ್ನ ವಿಚಾರ ಮಾಡ್ತಾರ. ತಾಯಂದಿರಿಗೆ ಮಹಿಳೆಯರ ಶಾಪ ಅಂತೂ ನಿಮಗ್ ತಟ್ಟೆ ತಟ್ಟೆತ. ಯಾಕಂತ ಹೇಳಿದ್ರೆ ಮಹಿಳೆಯರಿಗೆ ಸಾಕಷ್ಟು ಈಗ ಅನುಕೂಲ ಆಗೈತಿ. ಎರಡ್ ಸಾವಿರ ರೂಪಾಯಿ ಸಿದ್ದರಾಮಯ್ಯ ಕೊಡೋದ್ರಿಂದ ಎಷ್ಟೋ ಮಹಿಳೆಯರು ಎಷ್ಟು ಖುಷಿಯಿಂದ ಇದಾರೆ ಅಂತ ಹೇಳಿದ್ರೆ, ಯಾವ್ದಾದ್ರು ಯಾವ್ದಾದ್ರು ಸಂಘ ಸಂಸ್ಥೆಗಳಾಗಿರ್ಲಿ, ಯಾವ್ದಾದ್ರು ಬ್ಯಾಂಕಿನಾಗ್ಲಿ ಆಗಿರ್ಲಿ ಆಗಿರ್ಲಿ ಮಹಿಳೆಯರಿಗೆ ಏನಾದ್ರು ಸಾಲ ಕೊಡಕ್ಕಾದ್ರೆ ಕೇಳ್ತಿದ್ರ ಅವಾಗ ನಿಮ್ಗೇನ ಆದಾಯ ಐತಿ, ನಿಮ್ಗೆ ಹೆಂಗ್ ಲೋನ್ ಕೊಡೋಣ ಅಂತ ಹೇಳಿ. ಈಗ ಹಂಗ ಹೇಳಂಗಿಲ್ಲ ಅವ್ರು. ಎರಡ್ ಸಾವಿರ ರೂಪಾಯಿ ಬರುತ್ತೆ ನಿಮ್ಗ, ತಗೊಳ್ರಿ.